ಕಲಕೇರಿಯ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದ ದೇವಿ ಪುರಾಣ ಪ್ರವಚನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ತಿಳಿಗುಳದ ಮಹೇಶ್ವರಾನಂದ ಸ್ವಾಮೀಜಿ ವಹಿಸಿದ್ರು. ಪ್ರವಚನಕಾರರಾದ ವೇದಮೂರ್ತಿ ಈರಯ್ಯ ಚಿಕ್ಕಮಠ ಹಾಗೂ ಗ್ರಾಮದ ಹಿರಿಯರಾದ ಶಾಂತಪ್ಪ ಗುಮಶೆಟ್ಟಿ, ಶ್ರೀಶೈಲ ಬಡಿಗೇರ, ಪಾಯಸಾಗರ ಜಗಶೆಟ್ಟಿ, ಬಸವರಾಜ್ ಚಿಕ್ಕಮಠ, ಮಹಂತೇಶ್ ಮೂಲಿಮನಿ, ಮುರಳೀಧರ ಪತ್ತಾರ, ಸಿದ್ದಣ್ಣ ಚಳ್ಳಗಿ, ಮಲಕಪ್ಪ ದೂರಿಗುಳ, ಶಿವರಾಜ್ ದೊರೆಗಳ, ಶಿವಶರಣಪ್ಪ ಕೈನೂರ ಗವಾಯಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಣ್ಣೆಯನ್ನ ಎರೆದು ಆ ಬತ್ತಿಯನ್ನ ತೆಗೆದುಕೊಂಡು ಅದಕ್ಕೊಂದು ದೀಪ ಹಚ್ಚಿದ. ದೀಪ ಹಚ್ಚಿ ದೇವರ ಗುಡಿಯ ಮುಂದ ಬೇಡಿಕೊಳ್ಳಕತ್ತಿದ, ಹೇ ಭಗವಂತ, ನಿನ್ನ ಗುಡಿಗೆ ಬೆಳಕು ಮಾಡುವುದಕ್ಕಾಗಿ ಆ ಹೆಣ್ಮಗಳು ಆ ಬತ್ತಿ ದಾನ ಕೊಟ್ಟಾಳ, ಆ ಹೆಣ್ಮಗಳ ಮನೆಗೆ ಪುಣ್ಯ ಬರಲಿ ಅಂತ ದೇವಸ್ಥಾನದೊಳಗೆ ಬೇಡ್ಕೊಳ್ಳಾಕತ್ತಿದ್ದ. ಇಂದು ಹೆಣ್ಮಗಳೇನು ಹೋಗಿತ್ತಲ್ಲ, ಏನ್ ಮಾಡ್ತಾನಂತೇಳಿ ಲೋಭಿತನದ ಹೆಣ್ಣು ಮಗಳು ಅವಾಗ ಆ ಸಂತ ಬೇಡಿಕೊಳ್ಳುವುದನ್ನ ನೋಡಿ ಅರಕು ಬಟ್ಟೆಯನ್ನ ನೀಡಿದ್ದಕ್ಕಾಗಿ ಸಂತ ನಿನ್ನ ಗುಡಿಗೆ ಬೆಳಕು ನೀಡೋದಕ್ಕೆ ಬತ್ತಿ ದಾನ ಮಾಡ್ಯಾಳಂದ್ರ ಆ ಹೆಣ್ಮಗಳ ಮನೆಗೆ ಸುಖ ಕೊಡು ಅಂತೇಳಿ ಬೇಡಿದ. ಸಂತರನ್ನ ನೋಡಿದ. ತದತಕ್ಷಣವೇ ಅವತ್ತಿನಿಂದ ಹೆಣ್ಣು ಮಗಳು ಲೋಭತನ ಅಂತಕ್ಕಂಥದ್ದನ್ನ ಬಿಟ್ಟು ದಾನ, ಧರ್ಮ, ಪರೋಪಕಾರ, ಸತ್ಸಂಗದೊಳಗ ದಾನವನ್ನು ಮಾಡಾಕತ್ತಿದಳು. ಅವತ್ತೇ ಲೋಭ ಅಂತಕ್ಕಂಥ ರಕ್ಕಸನನ್ನ ಸಂಹಾರ ಮಾಡಿದಳು, ಸಂಹಾರ ಮಾಡಿದಳು.
ತವರಿಗೆ ನಿನ್ನ ತವರಿಗೆ ಒಳ್ಳೆ ಹೆಸರ ತರಬೇಕು, ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ತರಬೇಕು, ತವರಿಗೆ ನಿನ್ನ ತವರಿಗೆ. ಹೆಣ್ಣು ಲೋಕದ ಕಣ್ಣು ಎಂಬ ಗಾದೆಗೆ, ಹೆಣ್ಣು ಲೋಕದ ಕಣ್ಣು ಎಂಬ ಗಾದೆಗೆ ರತ್ನಪ್ರಾಯಳಾಗಬೇಕು ದೀಪವಿಗೆ. ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ತರಬೇಕು, ತವರಿಗೆ ನಿನ್ನ ತವರಿಗೆ, ತವರಿಗೆ ನಿನ್ನ ತವರಿಗೆ. ಅಡ್ಡದಾರಿ ತುಳಿವಲ್ಲಿ ಅಬಲೆಯಾಗಬೇಕು.
ಪಡೆದವರ ಹೊಲದಲ್ಲಿ ಹಾಲಾಗಿ ಹರಸಬೇಕು, ಪಡೆದವರ ಬಾಳಿನಲ್ಲಿ ಬೆಳಕಾಗಿ ಮೆರಿಬೇಕು, ಪಡೆದವರ ಬಾಳಿನಲ್ಲಿ ಬೆಳಕಾಗಿ ಮೆರಿಬೇಕು. ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ಬರಬೇಕು.
ತೆಗ್ಗಿರ್ತದಲ್ಲ, ಆ ಕಡೆ ನೀರು ಹರಿತಾ ಇರ್ತಾವ ಅಲ್ಲ. ಮನಸ್ಸು ಕೂಡ ವಿಷಯದ ಕಡೆ ಹರಿತಿರ್ತದ. ಆ ಇಳಿಕಲಿಗೆ ಹರಿಯುವಂತ ನೀರನ್ನ ಮೇಲ್ಮಟ್ಟಕ್ಕೆ ತರಬೇಕು ಅಂತಂದ್ರ ಮನುಷ್ಯ ಯಾವ ಸಾಧನೆ ಮಾಡ್ಬೇಕಂದ್ರ, ಏನು ಬಳಸಬೇಕಂದ್ರ ಯಂತ್ರ ಬಳಸಬೇಕು. ಇಳಿಮುಖವಾಗಿ ಕೆಳಗಿರುವಂತ ನೀರನ್ನ ಮೇಲೆ ತರಬೇಕು ಅಂತಂದ್ರ ಮನುಷ್ಯ ಏನ್ ಮಾಡ್ತಾನ? ಯಂತ್ರವನ್ನ ಬಳಸಿ ಮೇಲ್ಮುಖವಾಗಿ ನೀರನ್ನ ತರ್ತಾನಲ್ಲ, ಹಂಗ ಇಳಿಮುಖವಾಗಿರುವಂತ ಮನಸ್ಸನ್ನು ಕೂಡ ಮೇಲ್ಮುಖಕ್ಕೆ ತರಬೇಕು ಅಂದ್ರ ಇದಕ್ಕೂ ಒಂದು ಯಂತ್ರದಂತೆ ಏನೈತಿ, ಇದಕ್ಕೂ ಒಂದು ಸಾಧನ ಐತಿ. ಇದನ್ನ ಮೇಲ್ಮಟ್ಟಕ್ಕೆ ತಂದು ನಿಲ್ಲಿಸಬೇಕು ಅಂದ್ರ ಇದಕ್ಕೂ ಏನು ಬೇಕಾಗ್ಯದ? ದೇವತೆ ಅಂತಕ್ಕಂಥ ಮಹಾಮಂತ್ರದ ನಾಮಸ್ಮರಣೆ ಇದ್ದಾಗ ಮಾತ್ರ ಈ ಮನಸ್ಸು ಮೇಲ್ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಬರ್ತದ. ಮನಸ್ಸು ಮೇಲ್ಮಟ್ಟಕ್ಕೆ ಹೋಗಬೇಕು ಅಂದ್ರ ಮಂತ್ರ ಅಂತಕ್ಕಂಥ ಸಾಧನೆ ಬೇಕು. ನೀರು ಮೇಲ್ಮಟ್ಟಕ್ಕೆ ಹೋಗಬೇಕು ಅಂದ್ರ ಯಂತ್ರ ಹೆಂಗ ಬಳಸ್ತೀಯೋ ಹಾಗೆ ಮನಸ್ಸು ಕೂಡ ಮೇಲ್ಮಟ್ಟಕ್ಕೆ ಹೋಗಬೇಕು ಅಂದ್ರ ಸದಾ ಮಂತ್ರದ ನಾಮಸ್ಮರಣೆ ಇರಬೇಕು, ಸದಾ ಶಿವನ ನಾಮಸ್ಮರಣೆ ಇರಬೇಕು, ಸದಾ ನಿತ್ಯ ಜಾಗೃತಿ ನಾಮಸ್ಮರಣೆ ಇರಬೇಕು. ಅದಕ್ಕೆ ಲೋಭತನ ಬಿಡು ಅನ್ನೋದು. ನೋಡ್ರಿ, ನೀವು ಗಳಸಾಗ ಯಾರು ಅಡ್ಡ ಬರಂಗಿಲ್ಲ, ಹೆಂಡ್ರು ಬರಂಗಿಲ್ಲ, ಮಕ್ಕಳು ಬರಂಗಿಲ್ಲ, ಬಂಧು ಬಳಗ ಬರಂಗಿಲ್ಲ. ನೀ ಹೆಂಗ ಗಳಿಸ್ತಿ ಅಂತ ಕೇಳಂಗಿಲ್ಲ. ಗಳಿಸುವಾಗ ಬಹಳ ನಿಮ್ಮನ್ನ ಗೌರವಿಸ್ತಾರ. ಅಪ್ಪಿ ತಪ್ಪಿ ನೀ ಗಳಿಸಿದ್ದು ಬಳಸೋ ಕಾಲಕ್ಕ ಅಡ್ಡ ಬರ್ತಾರ. ನೀ ಗಳಿಸಿದ್ದು ಆಪತ್ ಕಾಲದೊಳಗ ಬಳಸಾಕತ್ತಿದಿ ಅಂತಂದ್ರ, ಏನಾದ್ರೂ ಸುಮ್ಮ ಬಳಸಾಕತ್ತಿದಿ ಅಂತಂದ್ರ ಅಡ್ಡ ಬರ್ತಾರ. ಹೊಲ ಅಳಿಬಾಡ, ಮನಿ ಅಳಿಬಾಡ, ಅದನ್ನ ಕೊಡಬಾಡ, ಇದನ್ನ ಕೊಡಬಾಡ ಅಂತ ಅಡ್ಡ ಬರ್ತಾರ. ಗಳಿಸುವ ಕಾಲದೊಳಗ ಇದನ್ನ ಹೆಂಗ ತಂದಿ, ಏನು ದುಡಿದು ತಂದ್ಯೋ, ಇದನ್ನ ಜನರಿಗೆ ಉಪಕಾರ ಮಾಡಿ ತಂದ್ಯೋ, ಜನರನ್ನ ಏನು ಗೌರವಿಸ್ತಂದ್ಯೋ, ದುಃಖ ಮಾಡಿ ತಂದ್ಯೋ ಅಂತ ಕೇಳಂಗಿಲ್ಲ. ಅದಕ್ಕ ನಿನಗ ಲೋಭತನ ಕುಟುಂಬಕ್ಕ ಒಳ್ಳೇದಲ್ಲ. ಗಳಸು, ಧರ್ಮದ ದಾರಿಯೊಳಗ ಗಳಸು, ಬದುಕು ಧರ್ಮದ ವಿಚಾರದೊಳಗ ಬದುಕು, ಬದುಕು ಜೀವನದೊಳಗ ಸುಂದರವಾದ ಬದುಕಿನೊಳಗ ಬದುಕು. ಇನ್ನೊಬ್ಬರ ಸಂಪತ್ತು, ಇನ್ನೊಬ್ಬರ ಬದುಕನ್ನೇ ತೆಗೆದುಕೊಂಡು ನನ್ನ ಕುಟುಂಬ ಚಲೋ ಇರ್ಲಿ, ನಾನೇ ಚಲೋ ಇರ್ಲಿ ಅಂತಕ್ಕಂಥ ಅತಿ ಲೋಭತನದಿಂದ ಬದುಕು ಬೇಡ. ಆ ಲೋಭತನದಿಂದ ನೀ ಬದುಕಾಕತ್ತಿದ್ರ ನೀನು ನನ್ನವ್ರು ಅನ್ಕೊಂಡಿರ್ತೀಯಲ್ಲ, ನಿನಗೇ ಕೂಡ ಎಷ್ಟೋ ರೀತಿಯ ದುಃಖವನ್ನ ಕೊಡ್ತಾರ.
ಎಷ್ಟೋ ರೀತಿಯಿಂದ ನಿನ್ನ ದುಃಖಕ್ಕೆ ಈಡು ಮಾಡ್ತಾರ. ಸತ್ಯದ ಸಂಗತಿ ಅರಿವಾಗಬೇಕು ಅಂತಂದ್ರ ನಿತ್ಯದ ಫಲಗಳನ್ನ ತಿಳಿದಿರಬೇಕು, ನಿತ್ಯದ ವಿಚಾರಗಳನ್ನ ಅರ್ತಿರ್ಬೇಕು ಮನುಷ್ಯ. ಅಂದಾಗ ಮಾತ್ರ ಆ ಮನುಷ್ಯನಿಗೂ ಸಮಾಜಕ್ಕೂ ಇರುವಂತ ವಿಚಾರಗಳು ಒಳ್ಳೆಯತನದಿಂದ ಬರ್ತಾವ. ಅದಕ್ಕ ಲೋಭತನ ಅಂತಕ್ಕಂಥದ್ದು ಕೈಯಾರೆ ಹೋಗಲಿ. ಹಾಗೆ ಯಾವ ಸರ್ವನಾಶ ಆಗಬೇಕು. ಇನ್ನೊಬ್ಬ ರಕ್ಕಸ ಸತ್ತ, ಯಾರೋ ದೇವಿಯ ಕೈಯೊಳಗ ರುದಗ್ರ. ಯವ್ವ, ರುದಗ್ರ ಅಂದ್ರೆ ಏನು?
ಜಗದ್ಗುರು ಪಂಚಾಚಾರ್ಯರಿಗೆ ಪರಶಿವ ಪಂಚಾಚಾರ್ಯರು ದಯಿಸಿ ಪರಮತವನ್ನು ಜಯಿಸಿ ಉದಯಿಸಿ ಪರಿಪುರವೆನಿಸಿದ ಶಿವಮತವನ್ನು ನೆಲೆಗೊಳಿಸಿದ ಭೋಜರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಅಂಗಲಿಂಗಗಳ ತತ್ವಂಬೋಧಿಸಿ ವಿರತಿ ಸಮೂಹಕ್ಕೆ ಬೋಧಿಸಿ ವಿರತಿ ಸಮೂಹಕ್ಕೆ ಲಿಂಗಾನಂದದಿ ಲಿಂಗಗಳು ಒಡಗಿದ ಮಹಿಮಾಶೀಲರಿಗೆ ಪಾವನ ಪರತರ ಜಂಗಮರಿಗೆ ಗುರು ಸೋಮರಾಗಿ.
ಅಷ್ಟೇ ಅಲ್ಲ, ಕಡುಕೋಳು ಮಡಿವಾಳಪ್ಪನವರಿಗೂ ಕೂಡ ಕಲಕೇರಿಯ ಮರಳನಾಥ ಶಿವಾಚಾರ್ಯರು ಶಿವದೀಕ್ಷೆಯನ್ನ ನೀಡುತ್ತಾರೆ ಆಗಿನ ಕಾಲದೊಳಗೆ. ಅಂತ ಕಲಕೇರಿಯ ಮರಳನಾಥ ಶಿವಾಚಾರ್ಯರ ಕೊಟ್ಟಿರ್ತಕ್ಕಂಥ ಶಿವದೀಕ್ಷ ಸಂಸ್ಕಾರದಿಂದ ಎರಡು ಶಕ್ತಿಗಳು ತಯಾರಾದವು. ಒಂದು ಕಲಬುರಗಿಯ ಶರಣಬಸಪ್ಪ, ಒಂದು ಕಡುಕೋಳು ಮಡಿವಾಳಪ್ಪನವರು. ಅಪಾರ ರೂಪದ ಕಡುಕೋಳ ಮಡಿವಾಳಪ್ಪನವರ ಶಿಷ್ಯರು ಜಲಾಲುದ್ದೀನ್ ಅಂತಕ್ಕಂಥವ್ರು ಬರ್ತಾರ, ಕೈನೂರು ಕೃಷ್ಣಪ್ಪ ಅಂತವ್ರು ಬರ್ತಾರ. ಇವರೆಲ್ಲ ದೊಡ್ಡ ಸಾಹಿತಿಗಳು. ಅಂತ ಕೈನೂರು ಕೃಷ್ಣಪ್ಪನವರ ಒಂದು ಯಾವ ಭಾವದಿಂದ ಒಳ್ಳೆ ಸಂಗೀತ ಸುರೆಯನ್ನು ಆಡಿದ್ರು. ಮಾನವ ಜನ್ಮಕ್ಕೆ ಬಂದೀದಿ, ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದೀದಿ, ಏನು ಮಾಡ್ಕೊಂಡಿ ಗುರು.
ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ? ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡದಿ? ಗುರುವಿನ ಗುರುತ ಮಾಡಿಕೊಳ್ಳಲ್ಲ ವ್ಯರ್ಥ ನೀ.
ಗುರುವಿನ ಗುರುತ ಮಾಡಿಕೊಳ್ಳಲ್ಲ ಹಂಗೆ ನೀ ನಡೆದಿ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು. ತಾಯಿ ಗರ್ಭದಿಂದ ಹೊರಬರು ಕಾಲಕ್ಕೆ ಕರಜೋಡಿಸಿ ಬಂದಿ. ತಾಯಿ ಗರ್ಭದಿಂದ ಹೊರಬರು ಕಾಲಕ್ಕೆ ಕರಜೋಡಿಸಿ ಬಂದಿ. ಚಿಕ್ಕವನಿದ್ದಾಗ ಬಾಲಲೀಲೆಯೊಳು, ಚಿಕ್ಕವನಿದ್ದಾಗ ಬಾಲಲೀಲೆಯೊಳು ಆಟಾಡುತ್ತ ನಡೆದಿ. ಗುರುವಿನ ಗುರುತ ಮಾಡಿಕೊಳ್ಳಲ್ಲ ವ್ಯರ್ಥವ ನೀ ನಡೆದಿ. ಗುರುವಿನ ಗುರುತ ಮಾಡಿಕೊಳ್ಳಲ್ಲ ಹಂಗೆ ನೀ ನಡೆದಿ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು. ವ್ಯಾಪಾರ ನೌಕರಿ ಬಟ್ಟಿಗೆ ಬಟ್ಟಿ ಹಣ.
ಜಗದ್ಗುರು ಪಂಚಾಚಾರ್ಯರಿಗೆ ಪರಶಿವ ಪಂಚಾಚಾರ್ಯರು ಜಯಿಸಿ ಹರಮತವನ್ನು ಜಯಿಸಿ ಗುರುವಿನ ಜಯಿಸಿ ಪರಿಪುರವೆನಿಸಿದ ಶಿವಮತವನ್ನು ಎಲೆಗೊಳಿಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ. ಅಂಗಲಿಂಗಗಳ ತತ್ವಂ ಬೋಧಿಸಿ ವಿರತಿ ಸಮೂಹಕ್ಕೆ ಬೋಧಿಸಿ ವಿರತಿ ಸಮೂಹಕ್ಕೆ ಲಿಂಗಾನಂದದಿ ಲಿಂಗದೊಳು ಅಡಗಿದ ಮಹಿಮಾಶೀಲರಿಗೆ. ಪಾವನ ಪರತರ ಜಂಗಮರಿಗೆ ಗುರು ರಾಮರಾಗಿ.